ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ನೀವು ನೋಡ್ತಿದ್ದೀರಾ technicalloki YouTube channel. ನಾನು ನಿಮ್ಮ ಲೋಕೇಶ್. ಗೈಸ್, ಇವತ್ತಿನ ಈ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತಿರೋ ಮಾಹಿತಿ ಬಂದ್ಬಿಟ್ಟು ಫ್ರೆಂಡ್ಸ್, ಇವತ್ತಿನ ಒಂದು ಕಂಟೆಂಟ್ ಬಂದ್ಬಿಟ್ಟು, ನೀವು ಒಬ್ಬ ಕ್ರಿಯೇಟರ್ ಆಗಿದ್ದು ನೀವೇನಾದರೂ ಒಂದು ಲೆವೆಲ್ಗೆ ಬೆಳೆದ್ಮೇಲೆ ಒಂದು 5K 10K ಈ ರೀತಿ ಬೆಳೆದಾದ್ಮೇಲೆ ಯಾಕೋ ನೇಮನ್ನು ಚೇಂಜ್ ಮಾಡಬೇಕು ಅಂತ ನಿಮ್ಗೆ ಅನಿಸ್ಬೋದು, ಓಕೆನಾ? ಪ್ರತಿಯೊಬ್ಬ ಯೂಟ್ಯೂಬರ್ಸ್ಗಳಿಗೂ ಕೂಡ ಆ ರೀತಿ ಅನಿಸ್ಬೋದು ಅಥವಾ ಅನಿಸ್ತೆ. ಆ ರೀತಿ ಅನಿಸ್ಲಿಲ್ಲ, ಇದೇ ನೇಮ್ನ ಒಂದು ಬ್ರ್ಯಾಂಡಾಗಿ ಇಟ್ಕೊಂಡು ಮೇಂಟೈನ್ ಮಾಡ್ಕೊಂಡು ಹೋಗೋಣ, ಬೆಳೆಸ್ತಾ ಹೋಗೋಣ ಅಂತಂದರೆ ತುಂಬ ಒಳ್ಳೇದಾಗಲಿ, ಓಕೆನಾ? ಆದರೆ ನಾನು ಏನಕ್ಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂತಂದರೆ, ಕೆಲವೊಂದು ಜನ ಯೂಟ್ಯೂಬರ್ಸ್ಗಳು ನೇಮ್ಗಳನ್ನ ಚೇಂಜ್ ಮಾಡ್ಕೊಳ್ತಾರೆ, ಓಕೆನಾ? ಇವಾಗ ಎಕ್ಸಾಂಪಲ್ ನಾನೇ ತೊಗೊಳ್ತೀನಿ. ಇವಾಗ technicalloki ಅಂತ ಇದೆ, ಓಕೆನಾ? ಇದನ್ನು ಡಿಲೀಟ್ ಮಾಡಾಕಿ ಇವಾಗ ನನ್ನ ಒಂದು ಫೇವ್ರೇಟ್ ನೇಮ್ ಹಪ್ಪಿ ಬೀಟ್ಸ್ ಅಂತ ನಾನು ಇವಾಗ ನೇಮ್ ಚೇಂಜ್ ಮಾಡ್ಕೋಬೋದು, ಓಕೆನಾ? ಅಪ್ಪಿ ಟೆಕ್ನಿಕಲ್ ಅಪ್ಪಿ ಲೋಕಿ ಅಂತ ಒಂದು ಚಾನಲ್ ನೇಮ್ ಚೇಂಜ್ ಮಾಡ್ಕೊಳ್ತೀನಿ ಅಂತ ತಿಳ್ಕೊಳ್ಳಿ, ಓಕೆನಾ? ಈ ಟೈಮಲ್ಲಿ ನಾನು ಚೇಂಜ್ ಮಾಡಿದ ತಕ್ಷಣ ಬೇರೆ ಒಂದು ಮೊಬೈಲ್ನ ತೊಗೊಂಡು ಸರ್ಚ್ ಮಾಡ್ತೀನಿ, ಹಪ್ಪಿ ಲೋಕಿ ವಿಡಿಯೋಸ್ ಅಂತ, ಹಪ್ಪಿ ಲೋಕಿ ಅಂತ ಚಾನಲ್ ನೇಮ್ನ ಸರ್ಚ್ ಮಾಡ್ತೀನಿ. ಯಾರೇ ಬರೋದಿಲ್ಲ. ಏನಕ್ಕೆ ಬರೋದಿಲ್ಲ ಅಂತ ನಿಮಗೆ ಡೌಟ್ ಬರ್ಬೋದು, ಓಕೆನಾ? ಚಾನಲ್ ಸರ್ಚಿಂಗ್ ಲಿಸ್ಟಲ್ಲೂ ಕೂಡ ಬರೋದಿಲ್ಲ. ಏನಕ್ಕೆ ಅಂತ ಅಂದರೆ ಫ್ರೆಂಡ್ಸ್, ನೀವು ಚೇಂಜ್ ಮಾಡಿದ ಒಂದು 8 ಅಥವಾ 12 ದಿನಗಳ ನಂತರ ಅದು ನಮ್ಮ ಪ್ರತಿಯೊಬ್ಬರ ಒಂದು ಮೊಬೈಲ್ನಲ್ಲೂ ಕೂಡ ಅಪ್ಡೇಟ್ ಆಗುತ್ತೆ, ಓಕೆನಾ? ನೀವು ಇವತ್ತು ಚೇಂಜ್ ಮಾಡಿದ್ದೀರಾ ಅಂತಂದರೆ ಇವತ್ತೇ ಯಾವುದೇ ಕಾರಣಕ್ಕೂ ಕೂಡ ಅದು ಅಪ್ಡೇಟ್ ಆಗೋದಿಲ್ಲ, ಓಕೆನಾ? ಇವಾಗ ನಾನು technicalloki ನಾನು ಇವಾಗ ಚೇಂಜ್ ಮಾಡಿದ್ದೀನಿ ಅಂದರೆ ಮಾರನೇ ಬೆಳಗ್ಗೆ ಬೇರೆ ಮೊಬೈಲ್ನಲ್ಲಿ ಸರ್ಚ್ ಮಾಡಿ ನೋಡಿದ್ರೆ ಅದು ಯಾವುದೇ ಕಾರಣಕ್ಕೂ ಕೂಡ ನಿಮ್ಮ ಒಂದು ಚಾನಲ್ ನೇಮ್ ತೋರಿಸೋದಿಲ್ಲ, ಓಕೆನಾ? ಹಳೆ ನೇಮ್ ಸರ್ಚ್ ಮಾಡಿದಾಗ ಏನು ಬರುತ್ತೆ ಅದೇ ತೋರಿಸ್ತಾ ಇರುತ್ತೆ, ಓಕೆನಾ? 8 ಅಥವಾ 12 ದಿನಗಳ ಕಳೆದ ನಂತರ ಅದು ಪ್ರತಿಯೊಬ್ಬರು ಮೊಬೈಲ್ನಲ್ಲೂ ಕೂಡ ಸರ್ಚ್ ಮಾಡಿರಿ. ಈಗ ಏನೋ ಹೊಸ್ದಾಗಿ ನೇಮ್ ಕೊಟ್ಟಿರ್ತೀರಲ್ಲ ನೋಡಿ, ಅದನ್ನು ನೀವು ಸರ್ಚ್ ಮಾಡಿದ್ರೆ ಖಂಡಿತವಾಗ್ಲೂ ಕೂಡ ನಿಮಗೆ ಆ ಒಂದು ಚಾನಲ್ ನೇಮ್ ನಿಮಗೆ ಸಿಗ್ತಾ ಹೋಗುತ್ತೆ, ಓಕೆನಾ? ಯೂಟ್ಯೂಬ್ನ ಒಂದು ಪಾಲಿಸಿ ಇರೋದೇ ಈ ರೀತಿ, ಓಕೆನಾ? ಚೇಂಜ್ ಮಾಡಿದ ತಕ್ಷಣ ನಿಮಗೆ ಎಲ್ಲದೂ ಕೂಡ ಚೇಂಜ್ ಆಗೋದಿಲ್ಲ, ಓಕೆನಾ? ಚೇಂಜ್ ಆಗಬೇಕು ಅಂತಂದರೆ ಅದು 8 ಅಥವಾ 12 ದಿನಗಳ ಕಾಲ ಟೈಮ್ ತೊಗೊಳುತ್ತೆ. ಅದಾದ ನಂತರ ನಿಮಗೆ ಪ್ರತಿಯೊಬ್ಬರ ಒಂದು ಮೊಬೈಲ್ನಲ್ಲೂ ಕೂಡ ನಿಮ್ಮೊಂದು youtubechannel name change ಆಗ್ತಾ ಹೋಗುತ್ತೆ, ಓಕೆನಾ ಗೈಸ್? ಈ ಒಂದು ವಿಡಿಯೋನ ಮಾಡೋ ಉದ್ದೇಶ, ನನಗೆ ಕಂಟೆಂಟ್ ಸಿಗದೇ ಇರೋ ಒಂದು ಟೈಮಲ್ಲಿ ಬೇರೆ ಯೂಟ್ಯೂಬರ್ಸ್ನ ಒಂದು comment ಸೆಕ್ಷನ್ನ ಓದ್ಕೊ ಬರ್ತಾ ಇದ್ದೆ. ಆವಾಗ ಈ ಒಂದು ವಿಡಿಯೋ ನನಗೆ ಸಿಕ್ತು. ಯಾರೊಬ್ರು comment ಬಾಕ್ಸಲ್ಲಿ comment ಹಾಕಿದ್ರು, ಬರೋ ಈ ರೀತಿ ಆಗಿದೆ, ಏನಕ್ಕೆ ನನ್ನ ಒಂದು ಚಾನಲ್ ನೇಮ್ ಸಿಗ್ತಾ ಇಲ್ಲ, ನೇಮ್ ಚೇಂಜ್ ಮಾಡಿದ್ದೀನಿ ಅಂತ ಕೇಳಿದರು. ಅದರಿಂದಾಗಿ ಈ ಒಂದು ವಿಡಿಯೋನ ಮಾಡಿ ಅವ್ರಿಗೆ ಕನ್ಫ್ಯೂಷನ್ಗೆ ಕ್ಲಾರಿಫೈನ ಕೊಟ್ಟಿದ್ದೀನಿ, ಓಕೆನಾ ಗೈಸ್? ವಿಡಿಯೋ ಇಷ್ಟೇ, ಓಕೆನಾ? ನೀವು ಕೂಡ ಚಾನಲ್ ನೇಮ್ನ ಚೇಂಜ್ ಮಾಡಬೇಕು ಅಂದ್ಕೊಂಡಿದ್ರೆ ಯಾವುದೇ ಕಾರಣಕ್ಕೂ ಕೂಡ ಚೇಂಜ್ ಮಾಡೋದಕ್ಕೆ ಹೋಗ್ಬೇಡಿ. ಹೇಗೆ ಅಂತಂದರೆ ನೀವು 0 ಸಬ್ಸ್ಕ್ರೈಬರಿಂದ ಇವತ್ತು ನಾನು 800K ಫಾಲೋವರ್ಸ್ನ ಸಬ್ಸ್ಕ್ರೈಬರ್ಸ್ನ ಮಾಡ್ಕೊಂಡಿದ್ದೀನಿ ಅಂತಂದರೆ ಈ ನೇಮ್ನ ಇಟ್ಕೊಂಡು, ಓಕೆನಾ? ನಾನು ಎಲ್ಲೇ ಹೋದ್ರು ಕೂಡ ಹೊರಗಡೆ ಕರೆಯೋದೆ technicalloki ಬಂದ ಅಂತ, ಓಕೆನಾ? ಆ ಒಂದು ನೇಮ್ನ ನೀವು ಬೆಳೆಸ್ತಾ ಹೋಗಿ, ಓಕೆನಾ? ತುಂಬ ಕಷ್ಟ ಆಗ್ಬೋದು, ಓಕೆನಾ? ಆದರೂ ಕೂಡ ಪರವಾಗಿಲ್ಲ, ಬಿಡಬೇಡಿ. ಯಾವುದೇ ಕಾರಣ ಕೂಡ ನೇಮ್ನ ಚೇಂಜ್ ಮಾಡ್ಕೊಳ್ಳೋದಕ್ಕಂತ ಹೋಗ್ಬೇಡಿ, ಇದೇ ನೇಮ್ನ ಇಟ್ಕೊಂಡು ಬೆಳೆಸ್ತಾ ಹೋಗಿ ಅಂತ ಹೇಳೋದಕ್ಕೆ ಇಷ್ಟಪಡ್ತಾ ಫ್ರೆಂಡ್ಸ್, ಇವತ್ತಿನ ಮಾಹಿತಿ ಇಷ್ಟ ಆಗಿದ್ದು ಅಂದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Love you all, take care, bye bye friends. ನಿಮ್ಗೆ ಏನಾದ್ರು ಡೌಟ್ಸ್ ಇದ್ದರೆ ನನ್ನ comment ಬಾಕ್ಸಲ್ಲಿ comment ಹಾಕಿ, ನೆಕ್ಸ್ಟು ವಿಡಿಯೋನ ಮಾಡ್ಕೊಡ್ತೀನಿ. Bye bye friends.